ಅಂತ ಹೇಳಿದರೆ ಒಂದು ವರ್ಕಿಂಗ್ ಕ್ಲಾಸ್ ಏನು ಹೇಳ್ತೇವೆ, ನಮ್ಮ ದುಡಿಯುವ ಸಮುದಾಯ, ಅದಕ್ಕೆ ಈ ಎಂಟೈರ್ ವರ್ಕಿಂಗ್ ಕ್ಲಾಸಿಗೆ ಸಂದಂಥ ಗೌರವ ಅಂಥೇಳಿ ನಾನು ಭಾವಿಸ್ತಾ ಇದ್ದೇನೆ. ಏಕೆಂತೇಳಿ ಹೇಳಿದರೆ ಇದು ಒಂದು ದೊಡ್ಡ ಜವಾಬ್ದಾರಿ. ದೇಶದ ಎಲ್ಲ ಬೃಹತ್ ಬಂದರುಗಳಲ್ಲಿರುವ ಕಾರ್ಮಿಕರು ಒಗ್ಗಟ್ಟಾಗಿ ನನ್ನನ್ನು ಅವಿರೋಧವಾಗಿ ಈ ಹುದ್ದೆಗೆ ಆಯ್ಕೆ ಮಾಡಿರುತ್ತಾರೆ. ಬಂದರಿನಲ್ಲಿ ದುಡಿಯುವ ಧಕ್ಕೆ ಮತ್ತು ಬಂದರು ಕಾರ್ಮಿಕರ ಒಕ್ಕೂಟ ಅಂತೇಳಿ ನ್ಯಾಷನಲ್ ಲೆವೆಲಲ್ಲಿ ಇದೆ. ಅದರಲ್ಲಿ ಈ ಹಿಂದೆ ನಮ್ಮ ಸಾಮಂತರಾಯ್ ಅವರು ಮಾಜಿ ಎಂ ಪಿ ಆಗಿದ್ದರು. ಅವರು ಕಳೆದ ನಲವತ್ತು ದಶಕಗಳ ಕಾಲ ಅದರಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದರು. ಅವರ ಇತ್ತೀಚೆಗೆ ಅವರು ನಿಧನ ಆಗಿದ್ದರಿಂದ ಆ ಸ್ಥಾನ ತೆರವಾಯಿತು. ನಾನು ಖಂಡಿತ ನಿರೀಕ್ಷೆ ಮಾಡಿರಲಿಲ್ಲ ಬಾಂಬೆಗೆ ನಾನು ಮೀಟಿಂಗಿಗೆ ಹೋಗುವಾಗ ಈ ಇದಕ್ಕೆ. ಆದರೂ ಎಲ್ಲ ರಾಜ್ಯದ ಎಲ್ಲ ಅಲ್ಲಲ್ಲಿನ ಲೀಡರ್ಸ್ ಯಾರಿದ್ದಾರೆ ಅವರೆಲ್ಲ ನನ್ನ ಮೇಲೆ ಈ ಜವಾಬ್ದಾರಿಯನ್ನು ವಹಿಸಿಕೊಟ್ಟಿದ್ದಾರೆ. ಕಾರ್ಯಪ್ರವೃತ್ತಿ ಅಂತ ಹೇಳಿದರೆ ನನ್ನ ಈ ಹುದ್ದೆಗೆ ಸಿಕ್ಕಿದಂತಹ ಗೌರವವನ್ನು ಉಪಯೋಗಿಸಿಕೊಂಡು ಮುಖ್ಯವಾಗಿ ನಮ್ಮ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಹಿಡಿದು ಕರ್ನಾಟಕದಲ್ಲಿ ಮತ್ತು ಕೊನೆಯದಾಗಿ ಇಡೀ ದೇಶದ ಒಂದು ಕಾರ್ಮಿಕರ ಭವಿಷ್ಯಕ್ಕಾಗಿ ದುಡಿಬೇಕು ಅಂತೇಳಿ ಒಂಬ ಎನ್ನುವ ಮನೋಭಿಲಾಷೆಯನ್ನು ಹೊಂದಿರುತ್ತೇನೆ. ಆ ನಿಟ್ಟಿನಲ್ಲಿ ದೇವರು ನಮಗೆ ಸಹಾಯ ಮಾಡಲಿ ಅಂತೇಳಿ ನಾನು ಬೇಡಿಕೊಳ್ತಾ ಇದ್ದೇನೆ. ಅದು ಇನ್ನು ನಾವು ಒಂದು ಕೋರ್ ಕಮಿಟಿ ಅಂತೇಳಿದೆ. ಇದು ಇನ್ನು ನಾಡ್ದು ವಿಶಾಖಪಟ್ಟಣದಲ್ಲಿ ಫೆಬ್ರವರಿ ಒಂದು ಮತ್ತು ಎರಡರಂದು ಅಲ್ಲಿ ನಡೆಯಲಿದೆ ಸಮ ಈ ಸಮಾವೇಶ. ಆ ಸಮಾವೇಶದಲ್ಲಿ ನಾವು ಕೈಗೊಂಡ ನಿರ್ಣಯದ ಪ್ರಕಾರ ನಾವು ಮುಂದುವರಿತು ನಮ್ಮ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದೇವೆ. ಗಲ್ಲಿಯ ಜಿಲ್ಲೆಯ ಕಾರ್ಮಿಕರಿಗೆ ಅಂತ ಹೇಳಿದರೆ ಇಡೀ ನಮ್ಮ ಜಿಲ್ಲೆಯಲ್ಲಿ ಕಾರ್ಮಿಕರು ಎಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಈ ಮಲ್ಟಿನ್ಯಾಷನಲ್ ಕಂಪನೀಸ್ ಬಂದು ನಮ್ಮ ಈ ಜಿಲ್ಲೆಯ ಕಾರ್ಮಿಕರಿಗೆ ಕೆಲಸ ಇಲ್ಲ, ಆದರೂ ಸಾವಿರಾರು ಜನ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ದುಡಿತಾ ಇದ್ದಾರೆ. ಬೇರೆ ರಾಜ್ಯಗಳಿಂದ ಬಂದು ದುಡಿಯುವವರಿಗೆ ನಮ್ಮದೇನು ಅಭ್ಯಂತರವಿಲ್ಲ. ಆದರೆ ಅದರ ಜೊತೆಗೆ ನಮ್ಮ ಊರಿನವರಿಗೂ ಸಹ ಒಂದು ಕೆಲಸ ಕೊಡಬೇಕು ಅಂತ ಹೇಳಿ ನಮ್ಮ ಇಲ್ಲಿ ಮಲ್ಟಿನ್ಯಾಷನಲ್ ಕಂಪನೀಸ್ ಯಾವುದಿದೆ, ಪಬ್ಲಿಕ್ ಸೆಕ್ಟರ್ ಯಾವುದಿದೆ, ಪ್ರೈವೇಟ್ ಸೆಕ್ಟರ್ ಯಾವುದಿದೆ, ಅದನ್ನು ನನ್ನ ಈ ಹುದ್ದೆಯ ಘನತೆಯನ್ನು ಉಪಯೋಗಿಸಿಕೊಂಡು ನಾನು ಇನ್ನು ಮುಂದೆ ಅವರ ಬಗ್ಗೆ ಅದರ ಬಗ್ಗೆ ಅವರಲ್ಲಿ ಚರ್ಚಿಸಲಿಕ್ಕಿದ್ದೇನೆ.